ಈ ಮುರ ಅನ್ನೋ ರಾಕ್ಷಸ ಕೊಡ್ತಿರೋಂತಹ ತೊಂದರೆಗಳನ್ನ ನಮಗೆ ಸಹಿಸೋದಕ್ಕಾಗ್ತಿಲ್ಲ, ನೀವು ನಮಗೆ ಸಹಾಯ ಮಾಡಬೇಕು, ಇವನಿಂದ ನಮ್ಮನ್ನ ಕಾಪಾಡಿ ಅಂತ ಬೇಡ್ಕೊಂಡಾಗ ಭಗವಂತ ದೇವಾನ್ ದೇವತೆಗಳಿಗೆ ತುಂಬಾ ತೊಂದರೆ ಕೊಡ್. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಏಕಾದಶಿ ಬಗ್ಗೆ ತಿಳಿಸ್ಕೊಡ್ತೀನಿ. ನವೆಂಬರ್ 16ನೇ ತಾರೀಕು ಭಾನುವಾರ ಉತ್ಪನ್ನ ಏಕಾದಶಿ ಇದೆ. ನವೆಂಬರ್ 15ನೇ ತಾರೀಕು ಶನಿವಾರ ದಶಮಿ ಅನುಷ್ಠಾನ ಇರುತ್ತೆ. ಯಾರೆಲ್ಲ ಉತ್ಪನ್ನ ಏಕಾದಶಿನ ಉಪವಾಸದಲ್ಲಿದ್ದು ಒಂದು ವ್ರತಾಚರಣೆ ಥರ ಆಚರಣೆ ಮಾಡ್ತೀವಿ ಅಂತ ಅಂದ್ಕೊಳ್ತೀರೋ ಅಂಥವರು ಶನಿವಾರ ಸಂಜೆ ರಾಯರ ಹತ್ರ ಅಥವಾ ನಿಮ್ಮ ಇಷ್ಟ ದೇವರು ಅಥವಾ ಕುಲದೇವರ ಮುಂದೆ ಪ್ರಾರ್ಥನೆನ ಮಾಡ್ಕೋಬೇಕು. ಅಂದರೆ ಸಂಕಲ್ಪನ ಮಾಡ್ಕೋಬೇಕು. ನಾವು ಈ ಒಂದು ಏಕಾದಶಿ ಆಚರಣೆನ ಮಾಡ್ತಿದ್ದೀವಿ, ನಮ್ಮ ಒಳಗಡೆ ಶಕ್ತಿ ಭಕ್ತಿ ಕೊಡಿ ಅಂತ ಹೇಳಿ ಭಗವಂತನ ಹತ್ರ ಪ್ರಾರ್ಥನೆನ ಮಾಡಿಕೊಂಡು ನಂತರ ಏಕಾದಶಿ ಆಚರಣೆನ ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಆಚರಣೆ ಮಾಡಿ ಭಗವಂತನ ಅನುಗ್ರಹ ಮತ್ತು ಆಶೀರ್ವಾದನ ಪಡ್ಕೊಳ್ಳಿ. ಏಕಾದಶಿ ಆಚರಣೆ ದಿನ ಕೆಲವ್ರಿಗೆ ತಿಳಿದೆ ರಾಯರಿಗೆ ಹೂವಿನಿಂದ ಅಲಂಕಾರ ಮಾಡಿರ್ತೀರ, ಮಾಡಬಾರ್ದು. ಮತ್ತು ಕೆಲವರು ನೈವೇದ್ಯ ಕೂಡ ಮಾಡಿರ್ತೀರ ಏಕಾದಶಿ ದಿನ, ತಿಳಿದೆ ಇನ್ನು ಮುಂದೆ ಮಾಡಬಾರ್ದು. ಏಕಾದಶಿ ದಿನ rayaru ಕೂಡ ಉಪವಾಸದಲ್ಲಿರ್ತಾರೆ, ಅದು ನಿರ್ಜಲವಾಗಿರ್ತಾರೆ ಪ್ರತಿಯೊಂದು ಏಕಾದಶಿಲೂ. ಆ ಕಾರಣಕ್ಕೆ ನಾವು ರಾಯರಿಗೆ ಅವತ್ತು ಹೂವಿನಿಂದ ಅಲಂಕಾರ ಮಾಡಬಾರ್ದು ಮತ್ತು ನೈವೇದ್ಯ ಕೂಡ ನಾವು ಮಾಡಬಾರ್ದು. ಬದಲಾಗಿ ತುಳಸಿ ದಳನ ಅಥವಾ ತುಳಸಿ ಹಾರನ, ತುಳಸಿಯಿಂದ ಯಾವ ರೀತಿ ಬೇಕಾದರೂ ನೀವು ರಾಯರಿಗೆ ಅವತ್ತು ಅಲಂಕಾರನ ಮಾಡಿ ತುಪ್ಪದ ದೀಪನ ಹಚ್ಚಿ ನಿಮ್ಮ ಉಪವಾಸ ಆಚರಣೆನ ನಿಷ್ಠೆಯಿಂದ ಮಾಡಿ ರಾಯರಿಂದ ಅನುಗ್ರಹನ ಪಡ್ಕೊಳ್ಳಿ. ಈ ಒಂದು ಉಪವಾಸನ ಮಾಡೋದ್ರಿಂದ ನಿಷ್ಠೆಯಿಂದ ನಮ್ಮ ಕಷ್ಟ ಕಾರ್ಪಣ್ಯಗಳು ದೂರ ಆಗುತ್ತೆ. ಮತ್ತು ಆರೋಗ್ಯ ಸಮಸ್ಯೆ ಏನಾದರೂ ಇದ್ದರೆ ಅದೂ ಕೂಡ ದೂರ ಆಗುತ್ತೆ. ಏನೊಂದು ಕೂಡ ನಾವು ಭಗವಂತನ ಹತ್ರ ಬೇಡದ್ ಬೇಡ. ನಿಷ್ಠೆಯಿಂದ ಈ ಏಕಾದಶಿ ವ್ರತಾಚರಣೆನ ಆಚರಣೆ ಮಾಡ್ಕೊಂಡು ಹೋದರೆ ಭಗವಂತ ಎಲ್ಲವನ್ನೂ ಕೂಡ ನಮ್ಮಲ್ಲಿ ಇರುವಂತಹ ಕಷ್ಟಗಳನ್ನ ದೂರ ಮಾಡಿ ನಮಗೆ ಅನುಗ್ರಹನ ಮಾಡ್ತಾ ಸದಾ rayaru ಮತ್ತೆ ಭಗವಂತ ನಮ್ಮ ಜೊತೆಲಿದ್ದು ನಮ್ಮ ಬದುಕನ್ನ ಒಂದು ಉನ್ನತವಾದ ಹಾದಿಲಿ ತಗೊಂಡೋಗ್ತಾರೆ. ಕೆಲವರು ಕನ್ಫ್ಯೂಸ್ ಮಾಡ್ಕೊಳ್ತೀರಾ, ಏಕಾದಶಿ ವ್ರತಾಚರಣೆ ಶನಿವಾರ ಇದೆ, ನಾವು ಶುಕ್ರವಾರ ದಶಮಿ ಅನುಷ್ಠಾನನ ಮಾಡಬೇಕಾ ಅಂತ. ನಮ್ಮ mantralaya ದ ಪ್ರಭುಗಳು ಅಂದರೆ ರಾಯರ ಮಠದಲ್ಲಿ ನವೆಂಬರ್ 16ನೇ ತಾರೀಕು ಭಾನುವಾರ ಏಕಾದಶಿ ಆಚರಣೆ ಮಾಡ್ತಾರೆ, ಈ ಉತ್ಪನ್ನ ಏಕಾದಶಿ ಆಚರಣೆನ. ಹಾಗಾಗಿ ದಶಮಿ ಅನುಷ್ಠಾನ ನಮಗೆ ಶನಿವಾರ ಬರುತ್ತೆ. ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದ್ದೀನಿ, ಕೆಲವೊಂದೊಂದು ಮಠ ಮತ್ತು ಮಂದಿರಗಳಲ್ಲಿ, ದೇವಾಲಯಗಳಲ್ಲಿ ಸೌರಮಾನ ಕ್ಯಾಲೆಂಡರ್ ಮತ್ತು ಚಂದ್ರಮಾನ ಕ್ಯಾಲೆಂಡರ್ ಅನ್ನೋದನ್ನು ಬಳಸ್ತಾರೆ. ಆ ಕಾರಣಕ್ಕೆ ಒಂದೊಂದು ದಿನ ಹೆಚ್ಚು ಕಮ್ಮಿ ಆಗಿರುತ್ತೆ. ಆದರೆ ನಮ್ಮ mantralaya ದ ಮಹಾಪ್ರಭುಗಳು ಅಂದರೆ ರಾಯರ ಮಠದಲ್ಲಿ ಮಂತ್ರಾಲಯದಲ್ಲಿ ನವೆಂಬರ್ 16ನೇ ತಾರೀಕು ಏಕಾದಶಿ ಆಚರಣೆನ ಮಾಡ್ತಾರೆ. ನೀವು ಯಾವ ದಿನ ಆಚರಣೆನ ಮಾಡಬೇಕು ಅಂತ ಅಂದ್ಕೊಳ್ತೀರೋ ಆ ದಿನ ಏಕಾದಶಿ ಆಚರಣೆನ ಮಾಡ್ಬೋದು. ನಾನಂತೂ ರಾಯರಿಗೆ ಭಕ್ತಿ ಆದ ಮೇಲಿಂದನೇ ಈ ಏಕಾದಶಿ ವ್ರತಾಚರಣೆಗಳೆಲ್ಲ ಮನೇಲಿ ಮಾಡ್ತಾ ಬರ್ತಿರೋದ್ರಿಂದ ಮಂತ್ರಾಲಯದಲ್ಲಿ ಯಾವ ದಿನ ಏಕಾದಶಿ ಆಚರಣೆ ಮಾಡ್ತಾರೋ ಅದೇ ದಿನ ನಾನು ಕೂಡ ಉಪವಾಸದಲ್ಲಿದ್ದು ಏಕಾದಶಿ ವ್ರತಾಚರಣೆನ ಆಚರಣೆ ಮಾಡ್ತೀನಿ. ಎಲ್ಲ ಏಕಾದಶಿಗಳಿಗೂ ಅದರದೇ ಆದ ವ್ರತಕಥೆ ಅಂತ ಇರುತ್ತೆ. ಈ ಉತ್ಪನ್ನ ಏಕಾದಶಿಯ ವ್ರತಕಥೆ ಏನು ಅಂತ ನೋಡೋದಾದ್ರೆ, ಮುರ ಅಂತ ಹೇಳಿ ಒಬ್ಬ ರಾಕ್ಷಸ ಇರ್ತಾನೆ. ಈ ಮುರ ಅನ್ನೋ ರಾಕ್ಷಸ ದೇವಾನ್ ದೇವತೆಗಳಿಗೆ ತುಂಬಾ ತೊಂದರೆ ಕೊಡ್ತಿರ್ತಾನೆ. ಅಷ್ಟು ಮಾತ್ರ ಅಲ್ಲ, ದೇವಾನ್ ದೇವತೆಗಳ ಹಾಗೆ ರಾಕ್ಷಸರ ಮಧ್ಯ ಯುದ್ಧ ಅಂತ ನಡೆದಾಗ ದೇವಾನ್ ದೇವತೆಗಳನ್ನ ಸೋಲಿಸ್ತಿರ್ತಾರೆ. ಹೀಗಿರುವಾಗ ಒಮ್ಮೆ ದೇವಾನ್ ದೇವತೆಗಳೆಲ್ಲ ಭಗವಂತನ ಹತ್ರ ಹೋಗ್ಬಿಟ್ಟು ಬೇಡ್ಕೊಳ್ತಾರೆ, ಈ ಮುರ ಅನ್ನೋ ರಾಕ್ಷಸ ಕೊಡ್ತಿರೋಂತಹ ತೊಂದರೆಗಳನ್ನ ನಮಗೆ ಸಹಿಸೋದಕ್ಕಾಗ್ತಿಲ್ಲ, ನೀವು ನಮಗೆ ಸಹಾಯ ಮಾಡಬೇಕು, ಇವನಿಂದ ನಮ್ಮನ್ನ ಕಾಪಾಡಿ ಅಂತ ಬೇಡ್ಕೊಂಡಾಗ ಭಗವಂತ ತನ್ನ ಹತ್ರ ಇರುವಂಥ ಶಸ್ತ್ರ ಅಸ್ತ್ರಗಳಿಂದ ಈ ಮುರ ಅನ್ನೋ ರಾಕ್ಷಸನ ಮೇಲೆ ಸಂಹಾರನ ಮಾಡಬೇಕು ಅಂತ ಹೇಳಿ ಯುದ್ಧ ಮಾಡಿದಾಗ ಈ ಮುರ ಅನ್ನೋ ರಾಕ್ಷಸ ಮಾತ್ರ ಸಂಹಾರ ಆಗಲ್ಲ, ಉಳಿದಿರೋಂಥ ಅಸುರರೆಲ್ಲರೂ ಕೂಡ ಸಂಹಾರ ಆಗ್ತಾರೆ. ಹೀಗಿರುವಾಗ ಮಹಾವಿಷ್ಣು ಒಮ್ಮೆ ಬದ್ರಿಕಾಶ್ರಮದ ಒಂದು ಗುಹೆ ಒಳಗಡೆ ವಿಶ್ರಾಂತಿನ ಪಡಿತಿರ್ತಾರೆ. ಇದೇ ಸಮಯದಲ್ಲಿ ಈ ಮುರ ಅನ್ನೋ ರಾಕ್ಷಸ ಮಹಾವಿಷ್ಣುನ ಸಾಯಿಸ್ಬೇಕು ಅಂತ ಅವ್ರ ಹತ್ರ ಹೋದಾಗ ಶ್ರೀಹರಿಯ ತೇಜಸ್ಸಿನಿಂದ ಶಸ್ತ್ರ ಅಸ್ತ್ರ ಖಚಿತಳಾಗಿ ಒಬ್ಳು ಕನ್ಯೆ ಹುಟ್ಕೋತಾಳೆ. ಆ ಕನ್ಯೆ ಹೆಸರೇ ಏಕಾದಶಿ ಅಂತ. ಆ ಕನ್ಯೆ ಈ ಮುರ ಅನ್ನೋ ರಾಕ್ಷಸನ ಮೇಲೆ ಯುದ್ಧ ಮಾಡಬೇಕು ಅಂತ ಹೋದಾಗ ಅವಳು ಹೇಳುವಂಥ ಒಂದು ಓಂಕಾರದಿಂದನೇ ಈ ಮುರ ಅನ್ನೋ ರಾಕ್ಷಸನ ಸಂಹಾರ ಆಗುತ್ತೆ. ಹೀಗೆ ಶ್ರೀಹರಿಯ ತೇಜಸ್ಸಿನಿಂದ ಸೃಷ್ಟಿಯಾದಂಥ ಏಕಾದಶಿ ಅನ್ನೋ ಕನ್ಯೆಗೆ ಅಪಾರವಾದ ಶಕ್ತಿ ಇರುತ್ತಂತೆ. ಶಸ್ತ್ರ ಅಸ್ತ್ರ ಖಚಿತಳಾಗಿ ಸೃಷ್ಟಿಯಾಗಿರ್ತಾಳಂತೆ ಈ ಕನ್ಯೆ. ಈ ಕನ್ಯೆ ಬರೀ ಓಂಕಾರನ ಹೇಳಿದ ಕೂಡಲೇ ಮುರ ಅನ್ನೋ ರಾಕ್ಷಸ ಸುಟ್ಟು ಭಸ್ಮ ಆಗಿರ್ತಾನಂತೆ. ಹೀಗೆ ಶ್ರೀಹರಿಯ ತೇಜಸ್ಸಿನಿಂದ ಸೃಷ್ಟಿಯಾದಂಥ ಈ ಕನ್ಯೆಗೆ ಭಗವಂತ ಅಂದರೆ ಮಹಾವಿಷ್ಣು ಏನು ಅನುಗ್ರಹ ಬೇಕು ಕೇಳ್ಕೊ ಅಂತ ಹೇಳಿದಾಗ ಈ ಏಕಾದಶಿ ಬೇಡ್ಕೊಳ್ತಾರಂತೆ ಭಗವಂತನ ಹತ್ರ. ಮಹಾವಿಷ್ಣುವಿನ ಪ್ರೀತ್ಯರ್ಥರನ್ನಾಗಿ ಮಾಡೋದಕ್ಕೋಸ್ಕರ, ಅಂದರೆ ಭಗವಂತ ನಿಮಗಾಗಿ ಯಾರೆಲ್ಲ ಈ ಏಕಾದಶಿ ವ್ರತಾಚರಣೆನ ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡ್ತಾರೋ ಅಂಥವ್ರಿಗೆ ನೀವು ಆರೋಗ್ಯ, ಆಯಸ್ಸು, ಯಶಸ್ಸು, ಕೀರ್ತಿ ಎಲ್ಲವನ್ನೂ ಕೊಟ್ಟು ಅನುಗ್ರಹ ಮಾಡಿ ಅಂತ ಹೇಳ್ಬಿಟ್ಟು ಈ ಏಕಾದಶಿಯನ್ನ ಕನ್ಯೆ ಭಗವಂತನ ಬಳಿ ಬೇಡ್ಕೊಳ್ತಾಳಂತೆ. ಹಾಗಾಗಿ ಯಾರೆಲ್ಲ ಈ ಒಂದು ಏಕಾದಶಿ ವ್ರತಾಚರಣೆನ ಭಗವಂತನ ಪ್ರೀತಿಗಾಗಿ ಭಗವಂತನ ಪ್ರೀತ್ಯರ್ಥರನ್ನಾಗಿ ಮಾಡಬೇಕು ಅಂತ ಹೇಳಿ ಮಾಡ್ತಾರೋ ಅಂಥವ್ರಿಗೆಲ್ಲರಿಗೂ ಭಗವಂತ ಅನುಗ್ರಹ ಮಾಡ್ತಾ ಆಶೀರ್ವಾದನ ಮಾಡ್ತಾರಂತೆ. ಹಾಗಾಗಿ ಪ್ರತಿಯೊಬ್ಬರು ಸಾಧ್ಯ ಆದರೆ ಉಪವಾಸದಲ್ಲಿದ್ದು ಈ ಒಂದು ಏಕಾದಶಿ ವ್ರತಾಚರಣೆನ ನಿಷ್ಠೆಯಿಂದ ಭಕ್ತಿ ಶ್ರದ್ಧೆಯಿಂದ ಮಾಡಿ. ಜೊತೆಗೆ ವಿಷ್ಣು ಸಹಸ್ರನಾಮ ಪಾರಾಯಣನ ಮಾಡಿ ಏಕಾದಶಿ ದಿನ. ಹಾಗೆ ವಿಷ್ಣು ಅಷ್ಟೋತ್ತರಗಳನ್ನು ಕೂಡ ನೀವು ಹೇಳ್ಕೋಬಹುದು. ಹಾಗೆ ದಾನ ಧರ್ಮ ಕೂಡ ಏಕಾದಶಿ ದಿನ ಮಾಡ್ಬೋದು. ಯಾರಿಗಾದರೂ ಬಡವ್ರಿಗೆ ಯಾರೋ ಕಲೆಕ್ಟ್ ಮಾಡ್ತಾರೆ ದಾನ ಧರ್ಮ ಮಾಡ್ತೀವಿ ಅಂತ ಹೇಳಿ ಅಂಥವ್ರ ಕೈಗೆ ದುಡ್ಡನ್ನ ಕೊಡಬೇಡಿ. ಬದಲಾಗಿ ನಿಮ್ಮ ಸುತ್ತಮುತ್ತ ಯಾರು ನಿಮ್ಮ ಕಣ್ಣಿಗೆ ಬಡವರಾಗಿ ಕಾಣಿಸ್ತಾರೋ ಅಥವಾ ಯಾರಿಗೆ ನೀವು ಸಹಾಯ ಮಾಡಬೇಕು ಅಂತ ಅನಿಸುತ್ತೋ ಅಂಥವ್ರಿಗೆ ಹೋಗಿ ನೀವೇ ನಿಮ್ಮ ಕೈಯಾರೆ ಸಹಾಯನ ಮಾಡಿ, ಅಂದರೆ ದಾನ ಧರ್ಮನ ಮಾಡಿ ಭಗವಂತನ ಕೃಪೆ ಮತ್ತು ಅವರ ಅನುಗ್ರಹನ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು.